ಇಲ್ಲ ಇಲ್ಲ, ನೀವು ನೀವು ಬಂದು ಭೇಟಿ ಆಗ್ರಿ. ಎಲ್ಲಿದ್ದೀರಿ ನೀವೀಗ?
ಯಾರ್ರೀ? ಅಲ್ರಿ, ನಾ ಯಾಕೆ ಭೇಟಿ ಆಗ್ಬೇಕು ನಿಮಗೆ ಮೇಡಮ್?
ನೀವು ಎಲ್ಲಿದ್ದೀರಿ ಸದ್ಯಕ್ಕೆ?
ನಿಮಗೆ ಯಾಕೆ ನಾ ಯಾಕೆ ಭೇಟಿ ಆಗ್ಬೇಕು?
ಹೇಳ್ತೇನೆ ನಾ, ಯಾರ ಕಡೆಯಿಂದ ಹೇಳಿಸ್ಬೇಕು, ಏನು ಮಾಡಿಸ್ಬೇಕು ಅನ್ನೋದು ನನಗೂ ಗೊತ್ತೈತಿ, ಮಾಡ್ತೇನೆ ನಾ.
ಆಯ್ತು ಆಯ್ತು ರೀ, ನೀವು ಹೇಳ್ಸ್ರಿ, ನಾವು ಆಯ್ತು ನಮ್ಮ ಕರ್ತವ್ಯ ನಾವು ಮಾಡ್ತೀವಿ. ನೋಡ್ರಿ, ರೈಟಿಂಗ್ ಎಲ್ಲ ಓರಲ್ ಇನ್ಸ್ಟ್ರಕ್ಷನ್ ಅಂದ್ರೆ ಇನ್ಸ್ಟ್ರಕ್ಷನ್ ಅದು ನಮಗೆ.
ಟೂ ಸೆವೆನ್ ಯಾಕೆ ಬಿಟ್ರಿ ನೀವು? ಫೈವ್ ಸಿಕ್ಸ್ ಟೂ ಸೆವೆನ್ ಯಾಕೆ ಬಿಟ್ರಿ?
ಅಲ್ರಿ, ಅದು ಓರಲ್ ಇನ್ಸ್ಟ್ರಕ್ಷನ್ ಆದ್ರೆ ಮುಗಿದು ಹೋಯ್ತು.
ಏನು ಹೋದ ಇನ್ಸ್ಟ್ರಕ್ಷನ್?
ಅದು ನಿಮ್ಮ ಪ್ರೂಫ್ ತೋರಿಸಿ, ನಾನು ಓರಲ್ ಇನ್ಸ್ಟ್ರಕ್ಷನ್ ಮಾಡಿ ಪ್ರೂಫ್ ತೋರಿಸ್ತೀನಿ.
ಒಬ್ಬ ಮತ್ತೆ ಮಾತಾಡ್ತೀರಂತಂದ್ರೆ ಇದ್ರೂ ಕೂಡ ನೀವು ಅವ್ನ ಗಾಡಿಗಳು ಹೆಂಗೆ ಹಿಡಿದ್ರಿ?
ಯಾರು ರೀ? ನಮ್ಗೆ ಯಾರು ಪಾಸ್ ತೋರಿಸಿಲ್ಲ. ಆಮೇಲೆ ಡಿ ಸಿ ಆರ್ಡರ್ ಇದೆ, ಡಿ ಸಿ ಆರ್ಡರ್ ಇದೆ, ನಾನು ಸೀಸ್ ಮಾಡಿದ್ದೀನಿ. ನೀವೇನು ಕ್ವಶನ್ ಮಾಡಿದ್ರೆ ಡಿ ಸಿಗೆ ಆಯ್ತು ರೀ, ನೀವು ಡಿ ಸಿ ಕೇಳ್ರಿ, ನೀವು ಡಿ ಸಿ ಕೇಳ್ರಿ, ಅವ್ರು ತೊಗೊಂಡು ಸೀಸ್ ಹೆಂಗ್ ಮಾಡ್ರಿ ಕೇಳ್ರಿ.
ಡಿ ಸಿ ಆರ್ಡರ್ ನಿನ್ನೆ ಬೆಳಗ್ಗೆಯಿಂದ ಐತೆ, ನಿನ್ನೆ ಬೆಳಗ್ಗೆಯಿಂದ ಐತೆ ಡಿ ಸಿ ಆರ್ಡರ್.
ನಾನು ಸೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವ್ರು ಆಕ್ಷನ್ ತೊಗೊಳ್ಳಿ ಅವರು.
ಒಬ್ಬ ಪಿ ಎಸ್ ಐ ಆಗಿ ಈ ಮಟ್ಟಕ್ಕೆ ನೀವು ಮಾಡ್ತಾ ಇದ್ದೀರಂತಂದ್ರೆ ನಿಮ್ಮಿಂದನೂ ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ.
ನೋಡ್ರಿ ಮೇಡಮ್, ಯಾರಿಗೆ ನೋಡ್ರಿ ಕೆಟ್ಟ ಹೆಸರು ನಮ್ಮ ಡ್ಯೂಟಿ ನಾವು ಮಾಡ್ತಾ ಇದೀವಿ.
ಕೆಲಸ ಮಾಡೋದು ಬಿಟ್ಟಿದ್ದೀರಾ, ಪಾಪ ಅಮಾಯಕರ ಮೇಲೆ ಕೇಸ್ ಹಾಕೋದು ಕಲ್ತಿದ್ದೀರಿ,
ನಾವು ಯಾರು ಕೆಟ್ಟ ಹೆಸರು ತರೋ ಉದ್ದೇಶ ನಮಗಿಲ್ಲ
ಮಾಡ್ತಾ ಇದ್ರಿ. ಇಂಥ ಇದ್ರಿಂದ ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರತೈತಿ ನಿಮ್ಮಂಥ ಕೆಲವೊಂದು ಆಫೀಸರ್ಗಳಿಂದ.
ಮೇಡಮ್ ರೀ. ನೀವು ತಪ್ಪು ತಿಳ್ಕೊಂಡಿದ್ದೀರಿ. ನಾವು ಯಾವ ರೀತಿ ಬೇರೆ ಯಾರು ಕೆಟ್ಟ ಹೆಸರು ಉದ್ದೇಶ ನಮ್ಮ ನಮ್ಮ ನಾವು ಡ್ಯೂಟಿ ನಾವು ಮಾಡ್ತಾ ಇದೀವಿ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ನೀವು ನೀವು ಬಂದು ಭೇಟಿ ಆಗ್ರಿ. ಎಲ್ಲಿದ್ದೀರಿ ನೀವೀಗ?
ಯಾರ್ರೀ? ಅಲ್ರಿ, ನಾ ಯಾಕೆ ಭೇಟಿ ಆಗ್ಬೇಕು ನಿಮಗೆ ಮೇಡಮ್?
ನೀವು ಎಲ್ಲಿದ್ದೀರಿ ಸದ್ಯಕ್ಕೆ?
ನಿಮಗೆ ಯಾಕೆ ನಾ ಯಾಕೆ ಭೇಟಿ ಆಗ್ಬೇಕು?
ಮತ್ತು ನೀವು ಬೇಕಾದವ್ರ ಹಂಗೆ ಓಣ್ಯಾಗ ಹೋದ್ರೆ ಎಲ್ಲರ ಮೇಲೆ ಕೇಸ್ ಹಾಕೊಂತ ಹೋಗ್ತೀರಾ ನೀವು? ಓರಲ್ಲಿ ಹೇಳಿದಾರ, ಓರಲ್ಲಿ ಹೇಳಿದಾರ ಅಂತೇಳಿ.
ನೋಡ್ರಿ, ನಮ್ಗೆ ಯಾರು ತಪ್ಪು ಮಾಡ್ತಾರ ಕೇಸ್ ಹಾಕೋನೆ, ಅದು ನಮ್ಮ ಡ್ಯೂಟಿ. ಆಯ್ತು ರೀ, ನೀವು ಏನಾದ್ರು ನಿಮ್ಮ ತಪ್ಪಿಲ್ಲ ಆದ್ರೆ ನೀವು ಕ್ವಶನ್ ಮಾಡ್ರಿ, ರೇಸ್ ಮಾಡ್ರಿ ಕಾನೂನು ಪ್ರಕಾರ.
ಡ್ಯೂಟಿ ಡ್ಯೂಟಿ ಅಂತಂದ್ರೆ ಏನು? ಕಾನೂನು ಕಾನೂನು ಏನು ಕೈಯಾಗ ಹಿಡ್ಕೊಂಡು ಅಡ್ಡಾಡ್ತೀರ ನೀವು?
ಯಾರು ರೀ?
ಕಾನೂನು ಕೈಯಾಗ ಹಿಡ್ಕೊಂಡು ಅಡ್ಡಾಡ್ತೀರಿ? ಓರಲ್ಲಿ ಹೇಳಿದಾರ
ಕಾನೂನು ನೋಡ್ರಿ, ಯಾರ ಕೈಯಾಗ ಯಾರ ಕೈಯಾಗೂ ಇಲ್ಲ. ಕಾನೂನು ಕಾನೂನು ಪಾಲಿಸೋರ್ ಅಷ್ಟೇ ಇದೆ ಅದು.
ನಮ್ಗೆ ಕಲ್ಸಕ್ ಬಂದಿದ್ದಾರೆ ಇಲ್ಲಿ ಬಂದು.
ನಾವೇನು ಯಾರು ಕಲ್ಸಿಲ್ರಿ ಮೇಡಮ್, ನೀವು ತಪ್ಪು ತಿಳ್ಕೊಂಡಿದ್ದೀರ ಅಷ್ಟೇ.
ತಪ್ಪು ತಿಳ್ಕೋದಿಲ್ಲ, ಏನಿಲ್ಲ. ಹೇಳ್ತೇನೆ ನಾ, ಯಾರ ಕಡೆಯಿಂದ ಹೇಳಿಸ್ಬೇಕು, ಏನು ಮಾಡಿಸ್ಬೇಕು ಅನ್ನೋದು ನನಗೂ ಗೊತ್ತೈತಿ, ಮಾಡ್ತೇನೆ ನಾ.
ಆಯ್ತು ಆಯ್ತು ರೀ, ನೀವು ಹೇಳ್ಸ್ರಿ, ನಾವು ಆಯ್ತು ನಮ್ಮ ಕರ್ತವ್ಯ ನಾವು ಮಾಡ್ತೀವಿ.
ಕರ್ತವ್ಯ ಏನು ಮಾಡತ್ತೀರ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಪಾಸ್ ಇದ್ದವ್ರನ್ನ ಟ್ರಕ್ ಹಿಡಿತೀರಿ ನೀವು. ಏನಾದರೂ ಐತೆ ಅದಕ್ಕೆ ಸ್ವಲ್ಪ ಆದರೂ?
ನೋಡ್ರಿ ಮೇಡಮ್, ಅವರು ಪಾಸು ತೋರಿಸ್ಬೇಕು, ತೋರಿಸಿದ ಮೇಲೆ ಡಿ ಸಿ ಆರ್ಡರ್ ಪಾಲಿಸ ಪಾಲಿಸಬೇಕು.
ಏನು ನೋಡಕ್ ಬರ್ತೈತಿ? ಏನು ನೋಡಕ್ ಬರ್ತೈತಿ?
ಏನು ಇಲ್ಲ
ಏನು ಪಾಸ್ ಡಿ ಸಿ ಆರ್ಡರ್ ರೈಟಿಂಗ್ನಾಗ ಇದೆ ಡಿ ಸಿ ಆರ್ಡರ್ ನಿಮ್ದು?
ನೋಡ್ರಿ, ರೈಟಿಂಗ್ ಎಲ್ಲ ಓರಲ್ ಇನ್ಸ್ಟ್ರಕ್ಷನ್ ಅಂದ್ರೆ ಇನ್ಸ್ಟ್ರಕ್ಷನ್ ಅದು ನಮಗೆ.
ಟೂ ಸೆವೆನ್ ಯಾಕೆ ಬಿಟ್ರಿ ನೀವು? ಫೈವ್ ಸಿಕ್ಸ್ ಟೂ ಸೆವೆನ್ ಯಾಕೆ ಬಿಟ್ರಿ?
ಅಲ್ರಿ, ಅದು ಓರಲ್ ಇನ್ಸ್ಟ್ರಕ್ಷನ್ ಆದ್ರೆ ಮುಗಿದು ಹೋಯ್ತು.
ಏನು ಹೋದ ಇನ್ಸ್ಟ್ರಕ್ಷನ್?
ಅದು ನಿಮ್ಮ ಪ್ರೂಫ್ ತೋರಿಸಿ, ನಾನು ಓರಲ್ ಇನ್ಸ್ಟ್ರಕ್ಷನ್ ಮಾಡಿ ಪ್ರೂಫ್ ತೋರಿಸ್ತೀನಿ.
ಒಬ್ಬ ಪಿ ಎಸ್ I ಮತ್ತೆ ಮಾತಾಡ್ತೀರಂತಂದ್ರೆ.
ಡಿ ಸಿ ಅವರು ಮೂವತ್ತರಿಗೆ ಆರ್ಡರ್ ಮಾಡಿದರು. ರಾತ್ರಿ ಯಾವುದೇ ಆರು ಗಂಟೆ ಅಂದ್ರೆ ಯಾವುದೇ ಬಂದರೂ ಸೀಸ್ ಮಾಡಿ ಅಂತ ಇದ್ರು. ಇವಾಗ ನಮ್ಮ ಪೊಲೀಸ್ ಆಫೀಸರ್ ಕೂಡ ಮೀಟಿಂಗಲ್ಲಿ ಇದ್ರು. ಆದರೂ ಕೂಡ ಡಿ ಸಿ ಅವರು ಆರ್ಡರ್ ಮಾಡಿದ್ಮೇಲೆ ನಾವು ರೈಡ್ ಮಾಡಿದ್ವಿ. ರಾತ್ರಿ ಸುತ್ತ ಬಂದು ಸಿಕ್ತು, ಸಿಕ್ಕು ಲಾರಿಗಳು ಸಿಕ್ತು. ಸುಮಾರು ಇಪ್ಪತ್ತೆರಡು ಲಾರಿ ಇತ್ತು. ಅಲ್ಲಿ ಸುಮಾರು ಒಂದು ಏಳು ಲಾರಿ ಪರಾರಿ ಆಗಿದ್ದಾವೆ. ಹದಿನೈದು ಲಾರಿ ತಂದು ಸೀಸ್ ಮಾಡಿ ಕೊಟ್ಟಿದ್ದೆ. ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಕಾಂಗ್ರೆಸ್ ಲೀಡರ್ ಒಬ್ರು ಫೋನ್ ಮಾಡಿದ್ರು. ಅದರ ನಂತರ ಅವ್ರು ಕೇಳಿದ್ರು, ನೀವು ಬಂದ್ಬಿಡಿ ಹಾಗೆ ಹೀಗೆ ಅಂತ ಹೇಳಿದ್ರು. ನಾವು ಬರೋಕ್ಕಾಗಲ್ಲ ಮೇಡಮ್ ಕೇಳಿದ್ದೀನಿ ಅಷ್ಟೇ. ಅದೇ ಅವರು ಸರಿ ಅವ್ರು ಏನು ಕೇಳಿದ್ರು, ಅವ್ರ ಕೆಲವೊಂದು ಡೌಟ್ಸ್ ಇತ್ತು, ಅವ್ರ ತಕ್ಕಂತ ಉತ್ತರ ಹೇಳಿದ್ದೀನಿ ಅಷ್ಟೇ.
ಈ ವಿಚಾರವಾಗಿ ನೀವು ಹಿರಿಯ ಅಧಿಕಾರಿಗಳನ್ನು ತಿಳಿಸಿದ್ರಿ?
ಅದು ಬಿಟ್ಟು ಮತ್ತೆ ಹೌದು, ಅದ್ರ ಬಗ್ಗೆ ಹಿರಿಯ ತಿಳಿಸಿ ಅವತ್ತೇ ತಿಳಿಸಿದೆ ನಾನು.
ಹಾ, ಯಾರು? ಹಾ, ಏನಂದ್ರು ಸರ್?
ಇಲ್ಲ, ಅವರೇನಿಲ್ಲ, ಅವರು ಸರಿಯಾಗಿ ಎಲ್ಲ ನೀವು ಕಾನೂನು ಪ ಕಾನೂನಾತ್ಮಕವಾಗಿ ಕಾನೂನು ಪ್ರಕಾರ ಮಾತಾಡಿದ್ರೆ ಅಂತ ಹೇಳಿದ್ರು ಅಷ್ಟೇ.